Darshan ರೇಣುಕಾಸ್ವಾಮಿ ವಿಚಾರದಲ್ಲಿ ಈಗ Darshan ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ, ಒಂದಷ್ಟು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ತಾರೆ. ಇಲ್ಲಿ Darshan ಪರವಾಗಿರೋರು ದರ್ಶನ್ಗೆ ನ್ಯಾಯ ಸಿಕ್ತು ಅಂತ ಹೇಳ್ತಾರೆ. ಬಟ್ ಅಲ್ಲಿ ರೇಣುಕಾಸ್ವಾಮಿಗೆ ಅನ್ಯಾಯ ಆಯ್ತು, ಯಾಕೆಂದ್ರೆ ಯಾವುದೇ ಶಿಕ್ಷೆ ಆಗ್ಲಿಲ್ಲ, ಆರೋಪಿ ಹೊರಗಡೆ ಆರಾಮಾಗಿದ್ದಾರೆ ಅನ್ನುವಂತ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಹೇಳೋದಾದ್ರೆ ಲಾನಲ್ಲಿ ಇದಕ್ಕೆ ಏನೇನಾಯ್ತು, ಏನ್ ಡೆವಲಪ್ಮೆಂಟ್ಸ್ ಆಯ್ತು, ಸರಿಯಾದ ನಿರ್ಧಾರನ ಅವ್ರು ಹೊರಗಡೆ ಬಂದಿದ್ದು ಅಥವಾ ಏನು ಅಂತ, ಶಿಕ್ಷೆ ಆಗೋ ಚಾನ್ಸಸ್ ಇದೆಯಾ, ಈ ಕೇಸ್ ಕ್ಲೈಮ್ಯಾಕ್ಸ್ ಏನು ಅಂತ.
ಈಗ ನ್ಯಾಯ ಅನ್ಯಾಯ ಅನ್ನೋದು ಏನದಲ್ಲ, ಅವು ಅವರವ್ರ ಫ್ಯಾನ್ಸ್ಗಳಿಗಾಗ್ಲಿ ಅವರವರ ಬೆಂಬಲಿಗರಿಗೆ ಫ್ಯಾಮಿಲಿಗಳಿಗೆ ಬೇರೆ ರೀತಿಯಿಂದ ಇರ್ತದೆ. ಈಗ ಫ್ಯಾನ್ ಅದೀವಿ ಅನ್ನೋ ಕಾರಣಕ್ಕೆ Darshan ಫ್ಯಾನ್ಸ್ಗಳಿಗೆ ಏನು ಅನಿಸ್ತದೆ, ಬೇಲ್ ಸಿಕ್ಕದ್ದು ನ್ಯಾಯ, ಈಗ ಅವ್ರಿಗೆ ಅನ್ಯಾಯ ಆಯಿತು ರೇಣುಕಾಸ್ವಾಮಿಗೆ ಅಂತ ಕೆಲವೊಬ್ರು ಹೇಳ್ತಾರೆ. ಇನ್ನು ಇವ್ರು ಅರೆಸ್ಟ್ ಆದಾಗ ರೇಣುಕಾಸ್ವಾಮಿಗೆ ನ್ಯಾಯ ಸಿಕ್ತು, ಇವ್ರಿಗೆ ಅನ್ಯಾಯ ಆಯಿತು ಅಂತ ಹೇಳ್ತಾರೆ. ಅದು ಸ್ಟೇಜ್ದಿಂದ ಸ್ಟೇಜಿಗೆ ಚೇಂಜ್ ಆಗ್ತದೆ. ಇವು ಇಬ್ಬರನ್ನೂ ಒಬ್ಬ ವ್ಯಕ್ತಿಗಳಾಗಿ ಅಷ್ಟೇ ನೋಡಿದರೆ, ಇದನ್ನ ಸಿಚುವೇಶನ್ದಿಂದ ಹೊರಗೆ ತೆಗೆದು ಕಾನೂನಿನ ದೃಷ್ಟಿಯೊಳಗೆ ನೋಡೋಣ. ಇಲ್ಲಿ ನೋಡಿದಾಗ ಏನಾಗ್ತದೆ ಅಂದ್ರೆ, ಯಾವುದೇ ಕೇಸ್ ಆಗಲಿ, ಒಬ್ಬ ವ್ಯಕ್ತಿ ಹೊಡೆದ, ಬಡದ, ಮರ್ಡರ್ ಮಾಡ್ದ ಅಂದ್ರೆ ಆ ವ್ಯಕ್ತಿ ಕ್ರೈಮ್ ಮಾಡ್ದ, ಅದು ಸಿಂಪಲ್. ಅವನು ಹೀರೋನೇ ಇರಲಿ, ದೇಶದ ನಾಯಕನೇ ಇರಲಿ, ಅಥವಾ ಒಬ್ಬ ಸಾಮಾನ್ಯ ಮನುಷ್ಯನೇ ಇರಲಿ, ಕ್ರೈಮ್ ಅವನಿಗೆ ಕಾನೂನನ್ನ ತನ್ನ ಕೈ ತಗೊಳ್ಳುವಂಥ ಯಾವುದೇ ಹಕ್ಕು ಇಲ್ಲ. ಅವ ಅನ್ಯಾಯ ಮಾಡ್ದ, ಅವ ಕ್ರೈಮ್ ಮಾಡ್ದ. ಸತ್ತ ವ್ಯಕ್ತಿ ಏನದಾನಲ್ಲ, ಅವ ವಿಕ್ಟಿಮ್, ಅವ ಸತ್ತ. ಅವ ಸತ್ತ ವ್ಯಕ್ತಿ ವಿಕ್ಟಿಮ್ ಅಂತ ಆದಾಗ ಅವನಿಗೆ ಸರ್ಕಾರ ಅವನ ಪರವಾಗಿ ನಿಲ್ತದೆ. ಅವನ ಪರವಾಗಿ ನಿಂತು ಅವನಿಗೆ ರಕ್ಷಣೆ ಕೊಡುವಂಥ ಕೆಲವೊಂದು ಕೆಲಸನ ಕೋರ್ಟ್ ಕಡೆಯಿಂದ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಮಾಡ್ತಾರೆ. ಇದು ಎರಡನೇದು ಆಸ್ಪೆಕ್ಟ್. ಈಗ ಕೊಲೆಯಾದ ವ್ಯಕ್ತಿ ಅವನೇ ಹರಾಸ್ ಮಾಡ್ತಿದ್ದ, ಅವ ಆಕೆಗೆ ಕೆಟ್ಟ ಮೆಸೇಜ್ ಕಳಿಸ್ತಿದ್ದ, ಅವ ಆಕೆಗೆ ಆ ಥರ ಕೆಟ್ಟದಾಗಿ ನೋಡ್ಕೊಂಡ, ಅದ್ರ ಜೊತೆಗೆ ಅವನು ಬೇರೆ ಬೇರೆ ಹೆಣ್ಮಕ್ಳ ಜೊತೆನೂ ಅದೇ ಥರ ಮಾಡಿದ್ದ. ಜಸ್ಟ್ because ಅವನ ಬ್ಯಾಕ್ಗ್ರೌಂಡು, ಅವನು ಕೇವಲ ಒಂದು ಅಂಥ ಬ್ಯಾಕ್ಗ್ರೌಂಡ್ನಿಂದ ಅದಾನ ಅನ್ನೋ ಒಂದೇ ಕಾರಣಕ್ಕೆ ಒಬ್ಬ ವ್ಯಕ್ತಿನ ಕೊಲ್ಲಾಕಾಗ್ಲಿ, ಅವ ಸತ್ತದನ್ನ ಜಸ್ಟಿಫೈ ಮಾಡೋಕ್ಕಾಗೋದಿಲ್ಲ. ಓಕೆ, ಇದು ಎರಡೂ ಆ್ಯಂಗಲ್ದಿಂದ ನೋಡಿದಾಗ ಹೀರೋ ಅಂತಂದ್ರೆ ಏನು, ಅವ ಒಂದು ಸಿನಿಮಾದಾಗಿರ್ತಾನೆ, ನಿಜ ಜೀವನದಾಗೆ ಕಾನೂನನ್ನು ಕೈ ತಕೊಂಡ್ರೆ ಅವ ಹೀರೋ ಅಲ್ಲ, ಅವ ಒಬ್ಬ ಕ್ರಿಮಿನಲ್. ಇದು ಈಸಿ. ಆದರೆ ಬೇಲ್ ಬಗ್ಗೆ ಮಾತಾಡಿದರೆ, ಬೇಲ್ ಅಂತ ಬಂದಾಗ ಬೇಲ್ is a right. ಅದು ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ವ್ಯಕ್ತಿ ಒಂದು ಕೇಸ್ನಾಗೆ ಒಳಗೆ ಹೋದ ಅಂತಂದ್ರೆ ಕೇಸ್ ಮುಗಿಯೋತನ, ಜಡ್ಜ್ಮೆಂಟ್ ಬರೋತನ ಅವನಿಗೆ ಜೈಲ್ನಾಗ ಒಳಗಿಡಕ್ಕಾಗಂಗಿಲ್ಲ, ಅದು ಅನ್ಯಾಯನೂ ಆಗ್ತದೆ. Bail is a right to any human being. ಅವನಿಗೆ ಹೊರಗಿದ್ದು ತನ್ನ ಒಳಗೆ ಇಟ್ಟು ಕೇಸ್ ನಡೆಸ್ತೀವಿ ಅಂತಂದ್ರೆ ಆಗಂಗಿಲ್ಲ. ಅದು ಕೆಲವೊಂದು ಕೇಸ್ ಒಳಗೆ ಎಂತಲ್ಲಿ ಅಂದ್ರೆ ರಾಷ್ಟ್ರೀಯ ಸುರಕ್ಷತೆ, NIA, hard core criminal ಹಾಗೆಲ್ಲ ಇರ್ತಾರಲ್ಲ, ಆವಾಗ ಅದು ಬೇರೆ ರೀತಿ ಅಪ್ಲೈ ಆಗ್ತದೆ. ನಾರ್ಮಲ್ ಕೇಸ್ ಒಳಗೆ ಮರ್ಡರ್ ಕೇಸೇ ಇರಲಿ ಏನೇ ಇರಲಿ, ಒಬ್ಬ ವ್ಯಕ್ತಿ ಬೇಲಿಗೆ ಅಪ್ಲೈ ಮಾಡ್ತಾನೆ ಅಂದ್ರೆ ಅವನಿಗೆ ಒಳಗಿಟ್ಟು ನೀವೇನು ಸಾಧಿಸಾಕತ್ತೀರಿ? ಒಂದು ಕಾರಣ ಏನಿರ್ತದೆ, ಹೊರಗಿದ್ದ ಅಂದ್ರೆ ಎವಿಡೆನ್ಸ್ ಟ್ಯಾಂಪರ್ ಮಾಡ್ತಾನೆ, ಸಾಕ್ಷಿಗಳನ್ನ ತಿರುಚ್ತಾನೆ, ಅದಕ್ಕೆ ಅವನಿಗೆ ಬಿಡಬಾರ್ದು ಅಂತಿರ್ತದೆ. ಚಾರ್ಜ್ ಶೀಟ್ ಹಾಕೋತನಾನು ನೀವು ಸಾಕ್ಷಿಗಳನ್ನ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಚಾರ್ಜ್ ಶೀಟ್ ರೆಡಿ ಆಯ್ತು, ಆಮ್ಯಾಗ ಅವನಿಗೆ ಒಳಗಿಡೋದ್ರಾಗ ಏನು ಪರ್ಪಸ್ ಅದ?
ನಿಮ್ಮ ಇನ್ವೆಸ್ಟಿಗೇಷನ್ ನೀವು ಕಂಪ್ಲೀಟ್ ಮಾಡೀರಿ, ಯಾರ್ಯಾರು ತಪ್ಪಿತಸ್ಥರು ಅಂತ ನೀವು ಕೋರ್ಟಿಗೆ ಸಬ್ಮಿಟ್ ಮಾಡೀರಿ. ಈಗ ಅವ ಹೊರಗೆ ಬರೋದ್ರಿಂದ ನಿಮಗೇನು ತೊಂದರೆ ಆಗ್ತದೆ? ಅವ ಹೊರಗೆ ಬರಲಿ, ತನ್ನ ನಾರ್ಮಲ್ ಜೀವನ ನಡೆಸಲಿ, ಆ ನಂತರ ಅದೇನು ಕೇಸ್ ನಡೀತದ ನಡೀಲಿ, ಶಿಕ್ಷೆ ಆಗಬೇಕು. ಅವ ಮಾಡಿದ್ದು ಪ್ರೂವ್ ಆಯಿತು ಅಂತಂದ್ರೆ ಅವನಿಗೆ ಶಿಕ್ಷೆ ಆಗೇ ಆಗ್ತದೆ, ಆ ಮನುಷ್ಯ ಒಳಗೆ ಹೋಗ್ತಾನೆ. ಈಗ ಸತ್ತ ವ್ಯಕ್ತಿ ಬರೇ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇತ್ತು ಅಥವಾ ಕೆಟ್ಟ ಬ್ಯಾಕ್ಗ್ರೌಂಡ್ ಇತ್ತು ಅನ್ನೋ ಕಾರಣಕ್ಕೆ ಅವನಿಗೆ ಕೊಂದದ್ದೇ ಸರಿ, ಅವ ಸತ್ತದ್ರೊಳಗೆ ಏನು ತಪ್ಪಿಲ್ಲ ಅಂತ ಅನ್ನಕ್ಕಾಗಂಗಿಲ್ಲ. ಆ ವ್ಯಕ್ತಿ ಏನೋ ತಪ್ಪು ಮಾಡಿರಬಹುದು, ಅವನ ಹೆಂಡತಿ ಮಕ್ಕಳಂತೂ ಮಾಡಿರ್ಲಿಲ್ಲ, ಅವನ ಫ್ಯಾಮಿಲಿಯವ್ರದ್ದೇನೋ ತಪ್ಪಿರಲಿಲ್ಲ. ಒಂದು ಫ್ಯಾಮಿಲಿ ತನ್ನ ಗಂಡನ ಕಳ್ಕೋತು, ಮಗನ ಕಳ್ಕೋತು, ಅವ್ರಿಗೆ ಅಲ್ಲಿ ರಿಲೀಫ್ ಸಿಗಬೇಕು. ರಿಲೀಫ್ ಅನ್ನೋದು ಮಾನಿಟರಿ ರಿಲೀಫು, ಹಣಕಾಸಿನ ರಿಲೀಫು ಒಂದು ಥರ ಆದರೆ, ಆ ವ್ಯಕ್ತಿ ಯಾರು ಕೊಂದ ಅವನಿಗೆ ಶಿಕ್ಷೆ ಮಾಡೋದ್ರಿಂದ ಸಿಗೋ ಮಾನಸಿಕ ನೆಮ್ಮದಿ ಎರಡನೇ ಥರ ರಿಲೀಫ್. ಈ ರಿಲೀಫ್ ಆಗಲಿ ಎಲ್ಲನೂ ಆಗಲಿ ಬೇರೆ ಬೇರೆ ರೀತಿ ಇರ್ತದೆ. ಈ ಕೇವಲ ಒಬ್ಬ ವ್ಯಕ್ತಿ ಒಬ್ಬ ದೊಡ್ಡ ಹೀರೋ ಅದಾನ, ಮೆಗಾ ಸ್ಟಾರ್ ಅದಾನ ಅಂದ್ರೆ ಅವ ಮಾಡಿರೋ ಪ್ರತಿಯೊಂದನ್ನೂ ಅವನ ಫ್ಯಾನ್ಗಳು ಸಮರ್ಥಿಸಿಕೊಳ್ಳುವಂಥ ಅವಶ್ಯಕತೆ ಇರಂಗಿಲ್ಲ. ಸಮರ್ಥಿಸಿಕೊಂಡ್ರೆ ಅವ ಮಾಡಿರೋ ತಪ್ಪಿಗೆ ಇವರು ಜವಾಬ್ದಾರರಾಗ್ತಾರೆ. ಅವ ಕೈದಿ ನಂಬರ್ ಬಂದಾಗ Darshan ಗೆ ಅದನ್ನ ತಮ್ಮ ಗಾಡಿಗಳ ಮೇಲೆ ನಂಬರ್ ಹಾಕೊಂಡು ತಿರುಗಾಡಿದ್ರೆ ಎಷ್ಟೋ ಜನ, ಟೀ ಶರ್ಟ್ಗಳ ಮೇಲೆ ಆ ನಂಬರ್ನ ಹಾಕೊಂಡು ತಿರುಗಾಡಿದ್ರೆ ಎಷ್ಟೋ ಜನ. ಇದು ಫ್ಯಾನಿಸಮ್ ಅಲ್ಲ, ಇದು ಅಭಿಮಾನ ಪಡೋ ವಿಚಾರ ಅಲ್ಲ. ನಿಮ್ಮ ಹೀರೋಗೆ ನೀವು ಅಭಿಮಾನ ಪಡ್ರಿ, ಅವ್ ಮಾಡಿರೋ ಕೆಲಸಕ್ಕಲ್ಲ. ಅವನ ಹೀರೋ ಅವನ ಕೆಲಸ ನೋಡಿ ಅಭಿಮಾನ ಪಡ್ರಿ, ಈ ಥರದ್ದಲ್ಲ. But bail is a right in judiciary. ಯಾವುದೇ ದೇಶದಾಗಿರ್ಲಿ, ಅವ್ ಹೊರಗೆ ಬಂದಿದ್ರಾಗೆ ಅದ್ರಾಗೂ ಏನೂ ತಪ್ಪಿಲ್ಲ.